ನಮಸ್ಕಾರ ಸ್ನೇಹಿತರೆ, ಮಹಾರಾಷ್ಟ್ರ ರಾಜ್ಯ ಮುಂಚೆ ಈಗ ಇರುವ ರೀತಿ ಇರಲಿಲ್ಲ. ಮಹಾರಾಷ್ಟ್ರ ಹಾಗೂ ಗುಜರಾತ್ ರಾಜ್ಯಗಳು ಸೇರಿ ಒಂದೇ ರಾಜ್ಯ ಆಗಿತ್ತು. ಹಾಗೂ ಉತ್ತರ ಕರ್ನಾಟಕ ಭಾಗವೂ ಕೂಡ ಆಗ ಬಾಂಬೆ ರಾಜ್ಯಕ್ಕೆ ಸೇರಿತ್ತು. ಅದನ್ನು ಬಾಂಬೆ ಪ್ರೆಸಿಡೆನ್ಸಿ ಅಂತ ಕರೀತಾ ಇದ್ರು. ತಮಿಳುನಾಡಿನ ರೀತಿಯಲ್ಲೇ ಬಾಂಬೆ ಪ್ರೆಸಿಡೆನ್ಸಿಗೂ ಸಹ ಬ್ರಿಟಿಷರ ಕಾಲದಲ್ಲೇ ಸ್ವಂತ ಸರ್ಕಾರ ರಚನೆಯಾಗಿತ್ತು. ಆ ಸರ್ಕಾರದ ಮುಖ್ಯಸ್ಥರನ್ನು ಆಗ ಪ್ರಧಾನಮಂತ್ರಿ ಅಂತ ಕರೀತಾ ಇದ್ರು. ಹೀಗೆ ಬಾಂಬೆ ಪ್ರೆಸಿಡೆನ್ಸಿಗೆ ಧನ್ಜಿ ಶಾ ಕೂಪರ್ ಹಾಗೂ ಬಾಲಾಸಾಹೇಬ್ ಗಂಗಾಧರ್ ಖೇರ್ ಅವರು ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಸಿಕ್ಕ ಮೇಲೆ ಬಾಂಬೆ ಪ್ರೆಸಿಡೆನ್ಸಿ ಬಾಂಬೆ ರಾಜ್ಯವಾಗಿ ಬದಲಾಗುತ್ತೆ. ಬಾಂಬೆ ಪ್ರಧಾನಿಯಾಗಿದ್ದ ಬಿ ಜಿ ಖೇರ್ ಅವರು ಬಾಂಬೆ ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲ ಬಾರಿ ಚುನಾವಣೆ ನಡೆದು ಮೊರಾರ್ಜಿ ದೇಸಾಯಿರವರು ಬಾಂಬೆ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಮರಾಠಿ ಮಾತನಾಡುವ ಮಹಾರಾಷ್ಟ್ರ ಪ್ರದೇಶ ಹಾಗೂ ಗುಜರಾತಿ ಮಾತನಾಡುವ ಗುಜರಾತ್ ಪ್ರದೇಶ ಒಟ್ಟಾಗಿದ್ದರಿಂದ ಭಾಷಾವಾರು ಎರಡು ಪ್ರತ್ಯೇಕ ರಾಜ್ಯಗಳನ್ನು ರಚನೆ ಮಾಡಲು ಹೋರಾಟ ಶುರುವಾಗುತ್ತೆ. ಮಹಾರಾಷ್ಟ್ರದಲ್ಲಿ ಚಳುವಳಿಯ ನೇತೃತ್ವವನ್ನು ಸಂಯುಕ್ತ ಮಹಾರಾಷ್ಟ್ರ ಸಮಿತಿ ವಹಿಸಿಕೊಳ್ಳುತ್ತೆ. ಗುಜರಾತಿನಲ್ಲಿ ಇಂದೂಲಾಲ್ ಯಾಜ್ಞಿಕ್ ನೇತೃತ್ವದಲ್ಲಿ ಮಹಾ ಗುಜರಾತ್ ಚಳುವಳಿ ನಡೆಯುತ್ತೆ. ಎರಡು ಪ್ರತ್ಯೇಕ ರಾಜ್ಯ ಮಾಡಿದರೆ ಮುಂಬೈ ನಗರ ಮಹಾರಾಷ್ಟ್ರ ಸೇರುತ್ತಿತ್ತು. ಆದರೆ ಗುಜರಾತಿನವರಾದ ಮೊರಾರ್ಜಿ ದೇಸಾಯಿಗೆ ಅದು ಇಷ್ಟ ಇರೋದಿಲ್ಲ. ಮುಂಬೈ ನಗರವನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಲು ಮುಂದಾಗ್ತಾರೆ. ಇದರ ವಿರುದ್ಧ ಮುಂಬೈ ನಗರದ ಫ್ಲೋರಾ ಫೌಂಟೇನ್ ಬಳಿ ಪ್ರತಿಭಟನೆಗೆ ಜನ ಸೇರ್ತಾರೆ. ಮೊರಾರ್ಜಿ ದೇಸಾಯಿ ಪ್ರತಿಭಟನೆ ಹತ್ತಿಕ್ಕಲು ಸಂಯುಕ್ತ ಮಹಾರಾಷ್ಟ್ರ ಸಮಿತಿಯ ವಿರುದ್ಧ ಗುಂಡಿನ ದಾಳಿಗೆ ಅನುಮತಿ ಕೊಟ್ಟು ಬಿಡ್ತಾರೆ. ಗುಂಡಿನ ದಾಳಿಗೆ ನೂರ ಐದು ಪ್ರತಿಭಟನಾಕಾರರು ಸಾವನ್ನಪ್ಪುತ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಭಾಷಾವಾರು ರಾಜ್ಯಗಳು ರಚನೆ ಆದರೂ ಕೂಡ ಬಾಂಬೆ ರಾಜ್ಯದಲ್ಲಿ ಮುಂಬೈ ಯಾರಿಗೆ ಸೇರಬೇಕು ಎಂಬ ವಿವಾದ ಇದ್ದ ಕಾರಣ ಭಾಷೆಯ ಆಧಾರದ ಮೇಲೆ ಭಾಗ ಮಾಡದೆ ದ್ವಿಭಾಷಾ ರಾಜ್ಯವನ್ನಾಗಿ ಮಾಡಲಾಗುತ್ತೆ. ಬಾಂಬೆ ರಾಜ್ಯದ ಭಾಗವಾಗಿದ್ದ ಕನ್ನಡ ಮಾತನಾಡುವ ಪ್ರದೇಶಗಳನ್ನು ಕರ್ನಾಟಕ ರಾಜ್ಯಕ್ಕೆ ಸೇರಿಸಲಾಗುತ್ತೆ. ಹೈದರಾಬಾದ್ ರಾಜ್ಯದ ಮರಾಠಿ ಮಾತನಾಡುವ ಪ್ರದೇಶವನ್ನು ಹಾಗೂ ಪ್ರತ್ಯೇಕವಾಗಿದ್ದ ಕಚ್ ಹಾಗೂ ಸೌರಾಷ್ಟ್ರ ರಾಜ್ಯಗಳನ್ನು ಬಾಂಬೆ ರಾಜ್ಯಕ್ಕೆ ಸೇರಿಸಲಾಗುತ್ತೆ. ಇದಾದ ನಂತರ ಮೊರಾರ್ಜಿ ದೇಸಾಯಿ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ. ಮುಂದೆ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಉಪಪ್ರಧಾನಿ ಹಾಗೂ ಹಣಕಾಸು ಮಂತ್ರಿಯಾಗಿ ಹಾಗೂ ಜನತಾ ಪಕ್ಷ ಸೇರಿ ದೇಶದ ಪ್ರಧಾನಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಇತ್ತ ನೂತನ ಬಾಂಬೆ ರಾಜ್ಯಕ್ಕೆ ಯಶವಂತರಾವ್ ಚೌಹಾಣ್ ರವರು ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಇವರ ಸಮಯದಲ್ಲಿ ಮತ್ತೆ ಗಲಭೆಗಳು ಸೃಷ್ಟಿಯಾಗ್ತವೆ. ಮರಾಠಿಗರನ್ನು ಗುಜರಾತಲ್ಲಿ ಹಲ್ಲೆ ಮಾಡೋದು, ಗುಜರಾತಿಗರನ್ನು ಮಹಾರಾಷ್ಟ್ರದಲ್ಲಿ ಹಲ್ಲೆ ಮಾಡೋದು ನಡೀತಾನೆ ಇರುತ್ತೆ. ಆ ಮಧ್ಯೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಲೋಕಸಭಾ ಹಾಗೂ ವಿಧಾನಸಭಾ ಚುನಾವಣೆಗಳು ಸಹ ನಡೀತವೆ. ಮರಾಠಿ ಪ್ರದೇಶಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಗಣನೀಯವಾಗಿ ಸೀಟು ಕಮ್ಮಿ ಆಗ್ತವೆ. ಹಾಗಾಗಿ ಯಶವಂತರಾವ್ ಚೌಹಾಣ್ ರವರು ಕೇಂದ್ರಕ್ಕೆ ಒಪ್ಪಿಸಿ ಎರಡೂ ಪ್ರದೇಶಗಳ ಮುಖ್ಯಸ್ಥರನ್ನು ಮಾತುಕತೆಯ ಮೂಲಕ ಸಂಧಾನ ಮಾಡಿಸ್ತಾರೆ. ಗುಜರಾತ್ ಮುಂಬೈ ನಗರವನ್ನು ಬಿಟ್ಟುಕೊಡಲು ಒಪ್ಪಿಕೊಳ್ಳುತ್ತೆ. ಬದಲಿಗೆ ಕೆಲವು ಗಡಿ ವಿವಾದಿತ ಪ್ರದೇಶಗಳನ್ನು ಮಹಾರಾಷ್ಟ್ರ ಗುಜರಾತಿಗೆ ಬಿಟ್ಟುಕೊಡುತ್ತೆ. ಸಂಧಾನದ ಪ್ರಕಾರ ಮಹಾರಾಷ್ಟ್ರ ಗುಜರಾತಿಗೆ ಹೊಸ ರಾಜಧಾನಿ ನಿರ್ಮಾಣ ಮಾಡಲು ಹಣ ಸಹಾಯ ಮಾಡಲು ಒಪ್ಪಿಕೊಳ್ಳುತ್ತೆ. ಸಾವಿರದ ಒಂಬೈನೂರ ಅರವತ್ತು ಮೇ ಒಂದರಂದು ಗುಜರಾತ್ ಹಾಗೂ ಮಹಾರಾಷ್ಟ್ರ ಪ್ರತ್ಯೇಕ ರಾಜ್ಯಗಳಾಗ್ತವೆ. ಯಶವಂತರಾವ್ ಚೌಹಾಣ್ ರವರೇ ನೂತನ ಮಹಾರಾಷ್ಟ್ರದ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ಎರಡು ವರ್ಷಗಳ ನಂತರ ನೆಹರೂರವರು ಚೌಹಾಣ್ರನ್ನು ಕೇಂದ್ರಕ್ಕೆ ಕರೆಸಿಕೊಳ್ತಾರೆ. ಚೌಹಾಣ್ರವರು ನೆಹರು ಸರ್ಕಾರದಲ್ಲಿ ರಕ್ಷಣಾ ಇಲಾಖೆಯ ಮಂತ್ರಿ ಆಗ್ತಾರೆ. ಮುಂದೆ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಗೃಹ, ಹಣಕಾಸು ಹಾಗೂ ವಿದೇಶಾಂಗ ಇಲಾಖೆಗಳ ಮಂತ್ರಿ ಆಗ್ತಾರೆ. ಹಾಗೂ ಚರಣ್ ಸಿಂಗ್ ಸರ್ಕಾರದಲ್ಲಿ ಉಪ ಪ್ರಧಾನಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಇತ್ತ ಯಶವಂತರಾವ್ ಚೌಹಾಣ್ ನಂತರ ಮಹಾರಾಷ್ಟ್ರದಲ್ಲಿ ಮರಾಠರಾವ್ ಕಣ್ಣಮ್ಮವರವರು ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಒಂದೇ ವರ್ಷಕ್ಕೆ ಇನ್ನೂ ಅಧಿಕಾರದಲ್ಲಿ ಇದ್ದಾಗಲೇ ಇವರು ಸಾವನ್ನಪ್ಪುತ್ತಾರೆ. ನಂತರ ಗೃಹ ಮಂತ್ರಿಯಾಗಿದ್ದ ಪಿ ಕೆ ಸಾವಂತ್ರವರು ಮಹಾರಾಷ್ಟ್ರದ ಹಂಗಾಮಿ ಮುಖ್ಯಮಂತ್ರಿ ಆಗ್ತಾರೆ. ಹತ್ತು ದಿನಗಳ ನಂತರ ವಸಂತರಾವ್ ನಾಯ್ಕರವರು ಮುಖ್ಯಮಂತ್ರಿ ಆಗ್ತಾರೆ. ಮೊದಲು ಮಧ್ಯಪ್ರದೇಶ ಸರ್ಕಾರದಲ್ಲಿ ಕಂದಾಯ ಇಲಾಖೆ ಉಪಮಂತ್ರಿಯಾಗಿದ್ದ ಇವರು ಮಧ್ಯಪ್ರದೇಶದ ಕೆಲವು ಭಾಗ ಮಹಾರಾಷ್ಟ್ರಕ್ಕೆ ಸೇರಿದ ಮೇಲೆ ಮಹಾರಾಷ್ಟ್ರದಲ್ಲಿ ಕೃಷಿ ಹಾಗೂ ಕಂದಾಯ ಮಂತ್ರಿಯಾಗಿ ಕೆಲಸ ಮಾಡ್ತಾರೆ. ಮರಾಠರಾವ್ ಸಾವನ್ನಪ್ಪಿದ ನಂತರ ಮಹಾರಾಷ್ಟ್ರದ ಸಿಎಂ ಆದ ಇವರು ತಮ್ಮ ನೇತೃತ್ವದಲ್ಲೇ ಸಾವಿರದ ಒಂಬೈನೂರ ಅರವತ್ತೆರಡು ಹಾಗೂ ಸಾವಿರದ ಒಂಬೈನೂರ ಅರವತ್ತೇಳರ ಚುನಾವಣೆಗಳನ್ನು ಗೆದ್ದು ಹನ್ನೊಂದು ವರ್ಷಗಳ ಕಾಲ ಮಹಾರಾಷ್ಟ್ರದ ಸಿಎಂ ಆಗಿ ಮಹಾರಾಷ್ಟ್ರವನ್ನು ದೀರ್ಘಕಾಲ ಆಳಿದ ಮುಖ್ಯಮಂತ್ರಿ ಎನಿಸ್ಕೊಳ್ತಾರೆ. ಕೈಗಾರೀಕರಣಕ್ಕೆ ಹೆಚ್ಚು ಒತ್ತು ನೀಡಿದ್ದ ಇವರು ಮಹಾರಾಷ್ಟ್ರದ ಅಭಿವೃದ್ಧಿಗೆ ಅಡಿಪಾಯ ಹಾಕಿಕೊಡ್ತಾರೆ. ಇವರ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಶಂಕರ್ರಾವ್ ಚೌಹಾಣ್ ರವರು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗ್ತಾರೆ. ಇವರ ಆಡಳಿತಾವಧಿ ಪೂರ್ತಿ ತುರ್ತು ಪರಿಸ್ಥಿತಿಯಲ್ಲಿ ಮುಗ್ದು ಹೋಗುತ್ತೆ. ಆ ಸಮಯದಲ್ಲಿ ಖುದ್ದು ಮುಖ್ಯಮಂತ್ರಿಗೆ ಪ್ರಧಾನಿ ಇಂದಿರಾ ಗಾಂಧಿಯನ್ನು ಭೇಟಿ ಮಾಡಲು ಬಿಡ್ತಾ ಇರಲಿಲ್ಲ. ಅವರಿಗೂ ಮುಂಚೆ ಸಂಜಯ್ ಗಾಂಧಿಯನ್ನು ಭೇಟಿ ಮಾಡಿ ಪರ್ಮಿಷನ್ ತಗೋಬೇಕಿತ್ತು. ತುರ್ತು ಪರಿಸ್ಥಿತಿಯ ನಂತರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಹೀನಾಯವಾಗಿ ಸೋಲುತ್ತೆ. ಅದರ ಹೊಣೆ ಹೊತ್ತು ಶಂಕರ್ರಾವ್ ಚೌಹಾಣ್ ರವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಎಂ ಎಲ್ ಸಿ ಆಗಿದ್ದ ವಸಂತದಾದಾ ಪಾಟೀಲ್ ರವರು ಮುಖ್ಯಮಂತ್ರಿ ಆಗ್ತಾರೆ. ಆ ಸಮಯಕ್ಕೆ ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ಇಬ್ಬಾಗ ಆಗುತ್ತೆ. ಕರ್ನಾಟಕದ ದೇವರಾಜ ಅರಸುರವರು ಅರಸು ಕಾಂಗ್ರೆಸ್ ಎಂಬ ಹೊಸ ಪಕ್ಷ ಕಟ್ತಾರೆ. ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಯಶವಂತರಾವ್ ಚೌಹಾಣ್ ಕೂಡ ಅರಸುರವರ ಕಾಂಗ್ರೆಸ್ ಪಕ್ಷ ಸೇರಿಕೊಳ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಇಂದಿರಾ ಗಾಂಧಿಯ ಕಾಂಗ್ರೆಸ್ ಹಾಗೂ ಅರಸುರವರ ಕಾಂಗ್ರೆಸ್ ಯು ಪಕ್ಷಗಳು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ತವೆ. ಆ ಚುನಾವಣೆಯಲ್ಲಿ ಜನತಾ ಪಕ್ಷ ಹೆಚ್ಚು ಸ್ಥಾನಗಳನ್ನು ಪಡ್ಕೊಳ್ಳುತ್ತೆ. ಆದರೆ ಜನತಾ ಪಕ್ಷವನ್ನು ಅಧಿಕಾರದಿಂದ ದೂರ ಇಡಲು ಕಾಂಗ್ರೆಸ್ ಯು ಹಾಗೂ ಕಾಂಗ್ರೆಸ್ ಐ ಮೈತ್ರಿ ಮಾಡಿಕೊಂಡು ವಸಂತದಾದಾ ಪಾಟೀಲ್ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಯಶವಂತರಾವ್ ಚೌಹಾಣ್ ಸೂಚನೆಯಂತೆ ಅವರ ಹಿಂಬಾಲಕರಾಗಿದ್ದ ಶರದ್ ಪವಾರ್ ಅವರನ್ನು ಮಹಾರಾಷ್ಟ್ರದ ಗೃಹ ಮಂತ್ರಿ ಮಾಡಲಾಗುತ್ತೆ. ಒಂದೇ ವರ್ಷದ ನಂತರ ಕಾಂಗ್ರೆಸ್ ಜೊತೆ ಮೈತ್ರಿ ಮುರಿದು ಜನತಾ ಪಕ್ಷದ ಬೆಂಬಲದೊಂದಿಗೆ ಶರದ್ ಪವಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಮೂವತ್ತೇಳನೇ ವರ್ಷಕ್ಕೆ ಸಿಎಂ ಆಗಿದ್ದ ಶರದ್ ಪವಾರ್ ಮಹಾರಾಷ್ಟ್ರದ ಯಂಗ್ ಸಿಎಂ ಅನ್ನಿಸ್ಕೊಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರ ಹೊತ್ತಿಗೆ ಕೇಂದ್ರದಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದಿದ್ದ ಇಂದಿರಾ ಗಾಂಧಿ ಶರದ್ ಪವಾರ್ ಸರ್ಕಾರವನ್ನು ರದ್ದು ಮಾಡಿಬಿಡ್ತಾರೆ. ಮಹಾರಾಷ್ಟ್ರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಅದೇ ವರ್ಷ ನಡೆದ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬಹುಮತ ಪಡ್ಕೊಳ್ಳುತ್ತೆ. ಅಬ್ದುಲ್ ರೆಹಮಾನ್ ಅಂತುಲೆರವರು ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಇವರ ಮಾಲೀಕತ್ವದ ಟ್ರಸ್ಟ್ ಫಂಡಿಗಾಗಿ ಹಣ ಸುಲಿಗೆ ಮಾಡಿದ ಆರೋಪದಲ್ಲಿ ಬಾಂಬೆ ಹೈಕೋರ್ಟ್ ಅಂತುಲೆರವರನ್ನು ದೋಷಿ ಎಂದು ತೀರ್ಪು ನೀಡುತ್ತೆ. ಅಂತುಲೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ನಂತರ ಸುಪ್ರೀಂ ಕೋರ್ಟ್ ಈ ಪ್ರಕರಣದಲ್ಲಿ ಅಂತುಲೆರವರಿಗೆ ಕ್ಲೀನ್ ಚಿಟ್ ಕೊಡುತ್ತೆ. ಮುಂದೆ ಇವರು ಕೇಂದ್ರದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಅಲ್ಪಸಂಖ್ಯಾತ ಇಲಾಖೆಯ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಅಂತುಲೆ ನಂತರ ಮಹಾರಾಷ್ಟ್ರಕ್ಕೆ ಮುಖ್ಯಮಂತ್ರಿ ಆದವರು ಬಾಬಾ ಸಾಹೇಬ್ ಭೋಸ್ಲೆರವರು. ಮೊದಲ ಬಾರಿ ಶಾಸಕರಾಗಿದ್ದ ಭೋಸ್ಲೆರವರನ್ನು ಸಿಎಂ ಆಗಿ ಆಯ್ಕೆ ಮಾಡಿದ ಇಂದಿರಾ ಗಾಂಧಿ ನಿರ್ಧಾರ ಎಲ್ಲರಿಗೂ ಆಶ್ಚರ್ಯ ಮೂಡಿಸಿತ್ತು. ಖುದ್ದು ಭೋಸ್ಲೆ ಸಹ ಸಿಎಂ ಆಗ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಈ ನಿರ್ಧಾರ ಹಲವು ಹಿರಿಯ ಶಾಸಕರ ಕೋಪಕ್ಕೆ ಕಾರಣ ಆಗುತ್ತೆ. ಭೋಸ್ಲೆ ಕೇವಲ ಒಂದೇ ವರ್ಷ ಸಿಎಂ ಆಗಿದ್ದರೂ ಕೂಡ ಇವರು ತೆಗೆದುಕೊಂಡಿದ್ದ ಕಠಿಣ ನಿರ್ಧಾರಗಳು ಅವರ ಅವಧಿಯನ್ನು ನೆನಪಲ್ಲಿ ಇಡುವಂತೆ ಮಾಡುತ್ತೆ. ಮೆಟ್ರಿಕ್ಯುಲೇಷನ್ವರೆಗೂ ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಪೆನ್ಷನ್ ಯೋಜನೆ, ಪಂಡರಾಪುರದ ವಿಠಲ ದೇವಸ್ಥಾನದಲ್ಲಿ ಅಲ್ಲಿನ ಭಕ್ತರಿಗೆ ಕಿರುಕುಳ ನೀಡುತ್ತಿದ್ದ ಬಡವೆ ಪದ್ಧತಿ ಅಂದರೆ ಪುರೋಹಿತ ಪದ್ಧತಿಯನ್ನು ರದ್ದು ಮಾಡ್ತಾರೆ. ಇವರ ನಿರ್ಧಾರಗಳಿಂದ ಸ್ವಪಕ್ಷೀಯರಿಂದಲೇ ವಿರೋಧ ಎದುರಾಗುತ್ತೆ. ಅವಿಶ್ವಾಸ ನಿರ್ಣಯದ ಮೂಲಕ ಇವರನ್ನು ಕೆಳಗಿಳಿಸಿ ಮತ್ತೊಮ್ಮೆ ವಸಂತದಾದ ಪಾಟೀಲ್ರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಈ ಸಮಯದಲ್ಲಿ ತಮ್ಮ ಮಗನ ಒಡೆತನದ ಸ್ಟೆಪ್ಪಿನ್ ಹೋಟೆಲ್ ಅನ್ನು ಕೆಡವಿದ ಮುಂಬೈ ಮಹಾನಗರ ಪಾಲಿಕೆ ಕಮಿಷನರ್ ವಿರುದ್ಧ ಮಾತನಾಡಿ ಜನರ ವಿರೋಧ ಕಟ್ಟಿಕೊಳ್ತಾರೆ. ಮುಂದೆ ಆ ಕಮಿಷನರ್ ಅನ್ನು ಕೆಲಸದಿಂದ ವಜಾ ಮಾಡಲಾಗುತ್ತೆ. ಅದರ ವಿರುದ್ಧ ಧ್ವನಿ ಎತ್ತಿ ಮಹಾರಾಷ್ಟ್ರದಲ್ಲಿ ಶಿವಸೇನೆ ಹಾಗೂ ಬಿಜೆಪಿ ಪಕ್ಷಗಳು ಮುನ್ನೆಲೆಗೆ ಬರ್ತವೆ. ಇವರ ನಂತರ ಮುಖ್ಯಮಂತ್ರಿಯಾದವರು ಶಿವಾಜಿರಾವ್ ಪಾಟೀಲ್ ನಿಲಂಗೇಕರ್. ಎಂಡಿ ಪರೀಕ್ಷೆಯಲ್ಲಿ ತಮ್ಮ ಮಗಳಿಗೆ ಹಾಗೂ ಆಕೆಯ ಸ್ನೇಹಿತೆಗೆ ಮೊದಲೇ ಪ್ರಶ್ನೆ ಪತ್ರಿಕೆ ಕೊಡಿಸಿ ಸಹಾಯ ಮಾಡಿದ್ದ ಆರೋಪದಲ್ಲಿ ಕೋರ್ಟ್ ಇವರನ್ನು ದೋಷಿ ಎಂದು ತೀರ್ಪು ನೀಡುತ್ತೆ. ಇವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಶಂಕರ್ ರಾವ್ ಚೌಹಾಣ್ ರವರು ಮತ್ತೊಂದು ಬಾರಿ ಸಿಎಂ ಆಗಿ ಆಯ್ಕೆಯಾಗ್ತಾರೆ. ಈ ಹೊತ್ತಿಗೆ ವಿಪಕ್ಷ ನಾಯಕರಾಗಿದ್ದ ಶರದ್ ಪವಾರ್ ಅವರು ಆಡಳಿತ ಪಕ್ಷ ಕಾಂಗ್ರೆಸ್ಸಿಗೆ ಪಕ್ಷಾಂತರ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪ್ರಧಾನಿ ರಾಜೀವ್ ಗಾಂಧಿ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ಸಿನ ಎದುರಾಳಿಯಾಗಿ ಬಲ ಹೆಚ್ಚಿಸಿಕೊಳ್ಳುತ್ತಿದ್ದ ಶಿವಸೇನೆ ಹಾಗೂ ಬಿಜೆಪಿ ಪಕ್ಷಗಳನ್ನು ಹತ್ತಿಕ್ಕಲು ಶಂಕರ್ ರಾವ್ ಚೌಹಾಣ್ ರವರನ್ನು ಕೇಂದ್ರದಲ್ಲಿ ಹಣಕಾಸು ಮಂತ್ರಿಯಾಗಿ ಮಾಡಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸ್ತಾರೆ. ಶರದ್ ಪವಾರ್ ಅನ್ನು ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡ್ತಾರೆ. ಶಂಕರ್ ರಾವ್ ಚೌಹಾಣ್ ಮುಂದೆ ಪಿ ವಿ ನರಸಿಂಹರಾವ್ ಸರ್ಕಾರದಲ್ಲಿ ಗೃಹ ಮಂತ್ರಿಯಾಗಿ ಸಹ ಕೆಲಸ ಮಾಡ್ತಾರೆ. ಶರದ್ ಪವಾರ್ ತಮ್ಮ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರ ಚುನಾವಣೆ ಎದುರಿಸ್ತಾರೆ. ಈ ಹೊತ್ತಿಗೆ ಶಿವಸೇನೆ ಬಿಜೆಪಿ ಮೈತ್ರಿ ಕೂಡ ಪ್ರಬಲವಾಗಿತ್ತು. ಕಾಂಗ್ರೆಸ್ ಪಕ್ಷ ಬಹುಮತಕ್ಕೆ ಕೆಲವೇ ಸೀಟು ಕಮ್ಮಿ ಗೆಲ್ಲುತ್ತೆ. ಹೇಗೋ ಪಕ್ಷೇತರ ಶಾಸಕರ ಬೆಂಬಲ ಪಡೆದು ಶರದ್ ಪವಾರ್ ಸರ್ಕಾರ ಉಳಿಸಿಕೊಂಡು ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ. ಸಾವಿರದ ಒಂಬೈನೂರ ತೊಂಬತ್ತರ ರಾಮ ರಥಯಾತ್ರೆ ನಂತರ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಹಾಗೂ ಶಿವಸೇನೆ ಇನ್ನಷ್ಟು ಪ್ರಬಲವಾಗುತ್ತೆ. ಆದರೂ ರಾಜೀವ್ ಗಾಂಧಿ ಹತ್ಯೆ ನಂತರದ ಅನುಕಂಪದ ಅಲೆಯಲ್ಲಿ ದೇಶದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ರಾಜೀವ್ ಗಾಂಧಿ ಇಲ್ಲವಾದ ಮೇಲೆ ಪ್ರಧಾನಿ ಸ್ಥಾನಕ್ಕೆ ಶರದ್ ಪವಾರ್ ಹೆಸರು ಕೇಳಿ ಬರುತ್ತೆ. ಆದರೆ ಅದು ಸೋನಿಯಾ ಗಾಂಧಿಗೆ ಇಷ್ಟ ಇರೋದಿಲ್ಲ. ಪಿ ವಿ ನರಸಿಂಹರಾವ್ ಪ್ರಧಾನಿ ಆಗ್ತಾರೆ. ಶರದ್ ಪವಾರ್ ನರಸಿಂಹರಾವ್ ಸರ್ಕಾರದಲ್ಲಿ ರಕ್ಷಣಾ ಮಂತ್ರಿಯಾಗಿ ಆಯ್ಕೆಯಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಸುಧಾಕರ್ ರಾವ್ ನಾಯಕ್ರವರು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗ್ತಾರೆ. ಇವರ ಸಮಯದಲ್ಲಿ ಉತ್ತರ ಪ್ರದೇಶದಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆಗುತ್ತೆ. ಪರಿಣಾಮವಾಗಿ ಮುಂಬೈ ನಗರದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಶುರುವಾಗುತ್ತೆ. ಗಲಭೆಯಲ್ಲಿ ಸಾವಿರಾರು ಜನ ಪ್ರಾಣ ಕಳ್ಕೊತಾರೆ. ಒಂದು ಅಂದಾಜಿನ ಪ್ರಕಾರ ಐನೂರ ಎಪ್ಪತ್ತೈದು ಮುಸ್ಲಿಮರು, ಇನ್ನೂರ ಎಪ್ಪತ್ತೈದು ಹಿಂದೂಗಳು ಹಾಗೂ ಇತರ ಐವತ್ತು ಜನರು ಗಲಭೆಯಲ್ಲಿ ಪ್ರಾಣ ಕಳ್ಕೊಂಡಿದ್ರು. ಪರಿಣಾಮವಾಗಿ ಸುಧಾಕರ್ ರಾವ್ ನಾಯಕ್ರವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಕೇಂದ್ರದ ಮಂತ್ರಿ ಸ್ಥಾನ ಬಿಟ್ಟು ಶರದ್ ಪವಾರ್ ಮತ್ತೊಮ್ಮೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗ್ತಾರೆ. ಅಧಿಕಾರಕ್ಕೆ ಬಂದ ಆರು ದಿನಕ್ಕೆ ಮುಂಬೈ ನಗರದ ಹನ್ನೆರಡು ಕಡೆ ಸರಣಿ ಬಾಂಬ್ ಸ್ಫೋಟಗಳು ನಡೀತವೆ. ಬೃಹನ್ ಮುಂಬೈ ಮಹಾನಗರ ಪಾಲಿಕೆಯ ಡೆಪ್ಯೂಟಿ ಕಮಿಷನರ್ ಆಗಿದ್ದ ಜಿ ಆರ್ ಖೈರ್ನಾರ್ ಪವಾರ್ ವಿರುದ್ಧ ಅನೇಕ ಭ್ರಷ್ಟಾಚಾರದ ಆರೋಪಗಳನ್ನು ಮಾಡ್ತಾರೆ. ಆದರೆ ಅದ್ಯಾವುದಕ್ಕೂ ಸಾಕ್ಷಿ ಪುರಾವೆ ಇರೋದಿಲ್ಲ. ಆದರೂ ಜನರಲ್ಲಿ ಪವಾರ್ ಜನಪ್ರಿಯತೆ ಕಡಿಮೆ ಆಗ್ತಾ ಹೋಗುತ್ತೆ. ಅಣ್ಣಾ ಹಜಾರೆ ಅರಣ್ಯ ಇಲಾಖೆಯ ಹನ್ನೆರಡು ಭ್ರಷ್ಟ ಅಧಿಕಾರಿಗಳನ್ನು ಬಂಧಿಸುವಂತೆ ಅಮರಣಾಂತ ಉಪವಾಸ ಸತ್ಯಾಗ್ರಹಕ್ಕೆ ಕುಳಿತುಕೊಳ್ತಾರೆ. ವಿಪಕ್ಷಗಳು ಶರದ್ ಪವಾರ್ ಸರ್ಕಾರ ಭ್ರಷ್ಟರನ್ನು ರಕ್ಷಣೆ ಮಾಡ್ತಾ ಇದೆ ಅಂತ ಆರೋಪ ಮಾಡ್ತವೆ. ಕರ್ನಾಟಕದಲ್ಲಿ ಬೆಳಗಾವಿ ಅಧಿವೇಶನದ ರೀತಿ ಮಹಾರಾಷ್ಟ್ರದಲ್ಲಿ ಕೂಡ ನಾಗಪುರದ ಚಳಿಗಾಲದ ಅಧಿವೇಶನ ನಡೆಯುತ್ತೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ನಾಗಪುರ ಅಧಿವೇಶನದ ಸಂದರ್ಭದಲ್ಲಿ ಗೋವಾರಿ ಬುಡಕಟ್ಟು ಜನಾಂಗದವರು ತಮ್ಮ ಜನಾಂಗವನ್ನು ಎಸ್ ಟಿ ಕ್ಯಾಟಗರಿಗೆ ಸೇರಿಸಲು ಆಗ್ರಹಿಸಿ ನಾಗಪುರ ವಿಧಾನಭವನವನ್ನು ಮುತ್ತಿಗೆ ಹಾಕಲು ಪ್ರಯತ್ನ ಪಡ್ತಾರೆ. ಐವತ್ತು ಸಾವಿರಕ್ಕಿಂತಲೂ ಹೆಚ್ಚು ಸೇರಿದ್ದ ಜನರನ್ನು ಚದುರಿಸಲು ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾರೆ. ಪರಿಣಾಮವಾಗಿ ಗಾಬರಿಯಾಗಿ ಜನ ಓಡೋಕೆ ಶುರು ಮಾಡ್ತಾರೆ. ಗಲಭೆಯಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ನೂರಾರು ಜನ ಸಾವನ್ನಪ್ತಾರೆ. ಸತ್ತವರಲ್ಲಿ ಮಹಿಳೆಯರು, ಚಿಕ್ಕ ಚಿಕ್ಕ ಮಕ್ಕಳು ಸಹ ಇದ್ರು. ಇವೆಲ್ಲ ಘಟನೆಯ ಪರಿಣಾಮ ಸಾವಿರದ ಒಂಬೈನೂರ ತೊಂಬತ್ತೈದರ ಚುನಾವಣೆಯಲ್ಲಿ ಬಿಜೆಪಿ ಶಿವಸೇನೆ ಮೈತ್ರಿಕೂಟ ಬಹುಮತ ಪಡ್ಕೊಳ್ಳುತ್ತೆ. ಶಿವಸೇನೆಯ ಮನೋಹರ್ ಜೋಶಿರವರು ಮಹಾರಾಷ್ಟ್ರದ ಸಿಎಂ ಆಗಿ ಆಯ್ಕೆಯಾಗ್ತಾರೆ. ಇವರ ಸಮಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರ ದಂಗೆಯ ನಂತರ ಕೇಂದ್ರ ಸರ್ಕಾರ ನಿಯೋಜಿಸಿದ್ದ ಶ್ರೀಕೃಷ್ಣ ಆಯೋಗ ವರದಿ ಸಲ್ಲಿಕೆ ಮಾಡಿತ್ತು. ವರದಿಯಲ್ಲಿ ಮುಸ್ಲಿಮರ ವಿರುದ್ಧ ದಂಗೆಯಲ್ಲಿ ಶಿವಸೇನೆಯ ಮನೋಹರ್ ಜೋಶಿ ಹಾಗೂ ಬಾಳಾ ಸಾಹೇಬ್ ಠಾಕ್ರೆ ಪಾತ್ರ ಇರುವುದು ತಿಳಿದು ಬರುತ್ತೆ. ಆದರೆ ಇದು ಹಿಂದೂ ವಿರೋಧಿ ವರದಿ ಎಂದು ಹೇಳಿ ವರದಿಯನ್ನು ತಳ್ಳಿ ಹಾಕ್ತಾರೆ. ತಮ್ಮ ಅಳಿಯನ ಪರಿಚಯದ ಬಿಲ್ಡರ್ಗೆ ಶಾಲೆಗೆ ಮೀಸಲಾಗಿದ್ದ ಜಾಗವನ್ನು ಅಪಾರ್ಟ್ಮೆಂಟ್ ಕಟ್ಟಲು ಕೊಟ್ಟು ಬಿಡ್ತಾರೆ. ನಂತರ ಪುಣೆ ಮೂಲದ ಆರ್ ಟಿ ಐ ಕಾರ್ಯಕರ್ತರಾದ ವಿಜಯ್ ಕುಂಬಾರರವರ ನಿರಂತರ ಹೋರಾಟದ ಫಲವಾಗಿ ಬಾಂಬೆ ಕೋರ್ಟ್ ಕಟ್ಟಡವನ್ನು ಕಾನೂನು ಬಾಹಿರ ಎಂದು ತೀರ್ಪು ನೀಡುತ್ತೆ. ಸುಪ್ರೀಂ ಕೋರ್ಟ್ ಕೂಡ ಬಾಂಬೆ ಕೋರ್ಟಿನ ತೀರ್ಪನ್ನು ಎತ್ತಿ ಹಿಡಿಯುತ್ತೆ. ಮನೋಹರ್ ಜೋಶಿಗೆ ಹದಿನೈದು ಸಾವಿರ ದಂಡ ಹಾಕಲಾಗುತ್ತೆ. ಇದಾದ ನಂತರ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಜೋಶಿ ಕೇಂದ್ರದಲ್ಲಿ ಅಟಲ್ ಸರ್ಕಾರದಲ್ಲಿ ಕೈಗಾರಿಕೆ ಮಂತ್ರಿ ಆಗ್ತಾರೆ. ನಂತರ ಲೋಕಸಭಾ ಸ್ಪೀಕರ್ ಕೂಡ ಆಗ್ತಾರೆ. ಜೋಶಿ ನಂತರ ಮಹಾರಾಷ್ಟ್ರಕ್ಕೆ ನಾರಾಯಣ ರಾಣೆ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆ ಹೊತ್ತಿಗೆ ನಾರಾಯಣ ರಾಣೆಗೆ ಹಾಗೂ ಶಿವಸೇನೆ ಆಗಿನ ಅಧ್ಯಕ್ಷರಾಗಿದ್ದ ಉದ್ಧವ್ ಠಾಕ್ರೆಗೆ ವೈಮನಸ್ಸು ಹೆಚ್ಚಾಗಿತ್ತು. ಆ ಚುನಾವಣೆಯನ್ನು ಶಿವಸೇನೆ ಪಕ್ಷ ಸೋಲುತ್ತೆ. ಈ ಹೊತ್ತಿಗೆ ಸೀತಾರಾಮ್ ಕೇಸರಿಯನ್ನು ಅಧ್ಯಕ್ಷಗಿರಿಯಿಂದ ಇಳಿಸಿ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದ ಸೋನಿಯಾ ಗಾಂಧಿ ನಾಯಕತ್ವವನ್ನು ಒಪ್ಪದೆ ಕಾಂಗ್ರೆಸ್ ಬಿಟ್ಟು ಎನ್ ಸಿ ಪಿ ಎಂಬ ಹೊಸ ಪಕ್ಷ ಕಟ್ಟಿದ್ದ ಶರದ್ ಪವಾರ್ ಚುನಾವಣೆಯಲ್ಲಿ ಐವತ್ತೆಂಟು ಸ್ಥಾನ ಗೆಲ್ತಾರೆ. ಕಾಂಗ್ರೆಸ್ ಜೊತೆ ತಿಕ್ಕಾಟ ಇದ್ದರೂ ಬಿಜೆಪಿ ಶಿವಸೇನೆಯನ್ನು ಅಧಿಕಾರದಿಂದ ದೂರ ಇಡುವ ಉದ್ದೇಶದಿಂದ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿ ಸರ್ಕಾರ ರಚನೆ ಮಾಡ್ತಾರೆ. ಕಾಂಗ್ರೆಸ್ಸಿನ ವಿಲಾಸರಾವ್ ದೇಶ್ಮುಖ್ ರವರು ಮುಖ್ಯಮಂತ್ರಿ ಆಗ್ತಾರೆ. ಇವರು ಖ್ಯಾತ ಬಾಲಿವುಡ್ ನಟ ರಿತೇಶ್ ದೇಶ್ಮುಖ್ ರವರ ತಂದೆ. ಮೂರು ವರ್ಷಕ್ಕೆ ಪಕ್ಷದೊಳಗಿನ ಗುಂಪುಗಾರಿಕೆಯಿಂದಾಗಿ ದೇಶ್ಮುಖ್ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಬೇಕಾಗಿ ಬರುತ್ತೆ. ಸುಶೀಲ್ ಕುಮಾರ್ ಶಿಂದೆ ರವರು ಮುಖ್ಯಮಂತ್ರಿ ಆಗ್ತಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಆಂಧ್ರ ಪ್ರದೇಶದ ರಾಜ್ಯಪಾಲರಾಗಿ ಆಯ್ಕೆಯಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಮುಂದೆ ರಾಜ್ಯಸಭೆಗೆ ಹಾಗೂ ಲೋಕಸಭೆಗೆ ಆಯ್ಕೆಯಾಗಿ ಕೇಂದ್ರದಲ್ಲಿ ಇಂಧನ ಹಾಗೂ ಗೃಹ ಇಲಾಖೆ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಶಿಂದೆ ನಂತರ ವಿಲಾಸರಾವ್ ದೇಶ್ಮುಖ್ ರವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಈ ಸಮಯದಲ್ಲಿ ಮುಂಬೈನ ತಾಜ್ ಹೋಟೆಲ್ ಸೇರಿ ಹಲವು ಕಡೆ ಭಯೋತ್ಪಾದಕ ದಾಳಿಯಾಗುತ್ತೆ. ಉಗ್ರ ದಾಳಿಗೆ ಸುಮಾರು ನೂರ ಎಪ್ಪತ್ತೈದು ಜನರು ಸಾವನ್ನಪ್ಪುತ್ತಾರೆ. ಹಲವಾರು ಜನ ಗಾಯಗೊಳ್ತಾರೆ. ಕಾರ್ಯಾಚರಣೆಯಲ್ಲಿ ಹತ್ತರಲ್ಲಿ ಒಂಬತ್ತು ಉಗ್ರರನ್ನು ಅಲ್ಲೇ ಹೊಡೆದು ಹಾಕಲಾಗುತ್ತೆ. ಉಳಿದದ್ದು ಅಜ್ಮಲ್ ಕಸಬ್ ಮಾತ್ರ. ಆತನನ್ನು ಕೂಡ ಎರಡ್ ಸಾವಿರದ ಹನ್ನೆರಡರಲ್ಲಿ ಗಲ್ಲಿಗೇರಿಸಲಾಗುತ್ತೆ. ಈ ದಾಳಿಯ ಹೊಣೆ ಹೊತ್ತು ಮುಖ್ಯಮಂತ್ರಿ ಸ್ಥಾನಕ್ಕೆ ದೇಶ್ಮುಖ್ ರಾಜೀನಾಮೆ ಕೊಡ್ತಾರೆ. ಮುಂದೆ ಕೇಂದ್ರದಲ್ಲಿ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್, ಬೃಹತ್ ಕೈಗಾರಿಕೆ, ಭೂವಿಜ್ಞಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ ಹಾಗೂ ಸೂಕ್ಷ್ಮ, ಸಣ್ಣ ಹಾಗೂ ಮಧ್ಯಮ ಕೈಗಾರಿಕೆಗಳ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಇವರ ನಂತರ ಮಹಾರಾಷ್ಟ್ರದಲ್ಲಿ ಮಾಜಿ ಮುಖ್ಯಮಂತ್ರಿ ಶಂಕರ್ರಾವ್ ಚೌಹಾಣ್ ರವರ ಪುತ್ರ ಅಶೋಕ್ ಚೌಹಾಣ್ ರವರು ಮುಖ್ಯಮಂತ್ರಿ ಆಗ್ತಾರೆ. ದೇಶ್ಮುಖ್ ಸರ್ಕಾರದಲ್ಲಿ ಗಣಿ, ರಾಜ್ಯ ಗಡಿ, ಕೈಗಾರಿಕೆ ಹಾಗೂ ಜವಳಿ ಮಂತ್ರಿಯಾಗಿದ್ದ ಇವರು ದೇಶ್ಮುಖ್ ರಾಜೀನಾಮೆ ನಂತರ ಮುಖ್ಯಮಂತ್ರಿ ಆಗ್ತಾರೆ. ಇವರ ನೇತೃತ್ವದಲ್ಲಿ ಕಾಂಗ್ರೆಸ್ ಎರಡ್ ಸಾವಿರದ ಒಂಬತ್ತರಲ್ಲಿ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಅಶೋಕ್ ರಾವ್ ಚೌಹಾಣ್ ರವರೇ ಸಿಎಂ ಆಗಿ ಮುಂದುವರಿತಾರೆ. ಮುಂಬೈನ ದುಬಾರಿ ಏರಿಯಾ ಆದಂತಹ ಕೊಲಬಾದಲ್ಲಿ ದೇಶದ ಯೋಧರಿಗಾಗಿ ನಿರ್ಮಿಸಿದ್ದ ಆದರ್ಶ್ ಹೌಸಿಂಗ್ ಸೊಸೈಟಿಯಲ್ಲಿ ತಮ್ಮ ಸಂಬಂಧಿಕರಿಗೆ ಮೂರು ಅಪಾರ್ಟ್ಮೆಂಟ್ ಕೊಡಿಸಿದ್ದ ಹಗರಣದ ಆರೋಪದ ನಂತರ ಸೋನಿಯಾ ಗಾಂಧಿ ಚೌಹಾಣ್ ರವರಿಗೆ ರಾಜೀನಾಮೆ ಕೊಡುವಂತೆ ಸೂಚನೆ ನೀಡ್ತಾರೆ. ನಂತರ ಇವರು ಲೋಕಸಭೆಗೆ ಆಯ್ಕೆಯಾಗ್ತಾರೆ. ಅಶೋಕ್ ಚೌಹಾಣ್ ನಂತರ ಮಹಾರಾಷ್ಟ್ರದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ರಾಜ್ಯ ಮಂತ್ರಿಯಾಗಿದ್ದ ಪೃಥ್ವಿರಾಜ್ ಚೌಹಾಣ್ ರವರನ್ನು ತಂದು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರವರೆಗೂ ಮುಖ್ಯಮಂತ್ರಿಯಾಗಿದ್ದ ಇವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡು ತಿಂಗಳು ಮುಂಚಿತವಾಗಿ ಸರ್ಕಾರ ವಿಸರ್ಜನೆ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಹೊತ್ತಿಗೆ ಯಾರು ಮುಖ್ಯಮಂತ್ರಿ ಆಗಬೇಕು ಎಂಬ ವಿಷಯವಾಗಿ ಹಾಗೂ ಸೀಟು ಹಂಚಿಕೆಯ ವಿಚಾರವಾಗಿ ವಿವಾದವಾಗಿ ಬಿಜೆಪಿ ಹಾಗೂ ಶಿವಸೇನೆ ಮೈತ್ರಿ ಮುರಿದು ಬೀಳುತ್ತೆ. ಇತ್ತ ಕಾಂಗ್ರೆಸ್ ಹಾಗೂ ಎನ್ಸಿಪಿ ಮೈತ್ರಿ ಕೂಡ ಸೀಟು ಹಂಚಿಕೆಯ ವಿಚಾರವಾಗಿ ಮುರಿದು ಬೀಳುತ್ತೆ. ನಾಲ್ಕು ಪಕ್ಷಗಳು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ತವೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೇಶದಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಂದಿದ್ದರಿಂದ ಬಿಜೆಪಿ ಪಕ್ಷ ಮಹಾರಾಷ್ಟ್ರದಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ಶಿವಸೇನೆ ಎರಡನೇ ದೊಡ್ಡ ಪಕ್ಷವಾಗುತ್ತೆ. ಎನ್ಸಿಪಿ ಪಕ್ಷ ಬಿಜೆಪಿಗೆ ಬಾಹ್ಯ ಬೆಂಬಲ ನೀಡಲು ಒಪ್ಪಿಕೊಳ್ಳುತ್ತೆ. ನರೇಂದ್ರ ಮೋದಿ ಆತ್ಮೀಯರಾಗಿದ್ದ ದೇವೇಂದ್ರ ಫಡ್ನವೀಸ್ ರವರು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗ್ತಾರೆ. ಶಿವಸೇನೆ ವಿಪಕ್ಷದಲ್ಲಿ ಕೂರುತ್ತೆ. ಏಕನಾಥ್ ಶಿಂದೆ ರವರು ಶಿವಸೇನೆಯಿಂದ ವಿಪಕ್ಷ ನಾಯಕರಾಗ್ತಾರೆ. ಕೆಲವು ದಿನಗಳ ನಂತರ ಮತ್ತೆ ಶಿವಸೇನೆ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಸರ್ಕಾರದ ಭಾಗವಾಗ್ತಾರೆ. ಇವರ ಸಮಯದಲ್ಲಿ ಮುಂಬೈ ನಾಗಪುರ ಸಮೃದ್ಧಿ ಎಕ್ಸ್ಪ್ರೆಸ್ ವೇ ಯೋಜನೆ, ಪುಣೆ ಮೆಟ್ರೋ ವಿಸ್ತರೀಕರಣ, ಕರಾವಳಿ ರಸ್ತೆ ಯೋಜನೆ ಹಾಗೂ ಅಟಲ್ ಸೇತುವೆ ಯೋಜನೆಗಳು ಪ್ರಾರಂಭ ಆಗ್ತವೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮತ್ತೊಮ್ಮೆ ಬಿಜೆಪಿ ಶಿವಸೇನೆ ಮೈತ್ರಿಕೂಟ ಬಹುಮತ ಪಡೆದುಕೊಳ್ಳುತ್ತೆ. ಆದರೆ ಸಿಎಂ ಯಾರಾಗಬೇಕು ಅಂತ ತಿಕ್ಕಾಟ ನಡೆಯುತ್ತೆ. ಶಿವಸೇನೆ ಉದ್ಧವ್ ಠಾಕ್ರೆಯನ್ನು ಮುಖ್ಯಮಂತ್ರಿ ಮಾಡಬೇಕು, ಎರಡೂ ಪಕ್ಷಗಳು ಎರಡೂವರೆ ವರ್ಷ ಅಧಿಕಾರವನ್ನು ಸಮವಾಗಿ ಹಂಚಿಕೊಳ್ಳಬೇಕು ಎಂದು ಆಗ್ರಹ ಮಾಡುತ್ತೆ. ಆದರೆ ಬಿಜೆಪಿ ಹಾಗೂ ಫಡ್ನವೀಸ್ ಇದಕ್ಕೆ ಒಪ್ಪೋದಿಲ್ಲ. ರಾಜ್ಯಪಾಲರು ಆಹ್ವಾನ ಕೊಟ್ಟರೂ ಸಹ ಯಾರೂ ಕೂಡ ಸರ್ಕಾರ ರಚನೆ ಮಾಡಲು ಮುಂದಾಗೋದಿಲ್ಲ. ಕೊನೆಗೆ ಮಹಾರಾಷ್ಟ್ರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ನಂತರ ಎನ್ಸಿಪಿ ಪಕ್ಷದ ಕೆಲವು ಶಾಸಕರ ಬೆಂಬಲದೊಂದಿಗೆ ಅಜಿತ್ ಪವಾರ್ ಅವರು ಬಿಜೆಪಿಗೆ ಬೆಂಬಲ ಕೊಟ್ಟು ಬಿಡ್ತಾರೆ. ಫಡ್ನವೀಸ್ ಮುಖ್ಯಮಂತ್ರಿಯಾಗಿ ಮತ್ತೊಮ್ಮೆ ಆಯ್ಕೆಯಾಗ್ತಾರೆ. ಆದರೆ ಐದು ದಿನಕ್ಕೆ ಅಜಿತ್ ಪವಾರ್ ಅವರು ಎನ್ಸಿಪಿ ಪಕ್ಷಕ್ಕೆ ವಾಪಸ್ಸಾದ ಕಾರಣ ಫಡ್ನವೀಸ್ ಸರ್ಕಾರ ಬಿದ್ದೋಗುತ್ತೆ. ಕಾಂಗ್ರೆಸ್, ಶಿವಸೇನೆ, ಎನ್ಸಿಪಿ ಮೈತ್ರಿ ಮಾಡಿಕೊಂಡು ಸರ್ಕಾರ ರಚನೆ ಮಾಡ್ತವೆ. ಶಿವಸೇನೆ ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಅವರದೇ ಪಕ್ಷದ ಏಕನಾಥ್ ಶಿಂದೆ ಹಲವು ಶಾಸಕರ ಜೊತೆ ಸೇರಿ ಬಿಜೆಪಿಗೆ ಬೆಂಬಲ ಕೊಟ್ಟು ಬಿಡ್ತಾರೆ. ಮೂರನೇ ಎರಡು ಭಾಗದಷ್ಟು ಶಾಸಕರ ಬೆಂಬಲ ಇದ್ದಿದ್ದರಿಂದ ಕಾನೂನಿನ ಪ್ರಕಾರ ಏಕನಾಥ್ ಶಿಂದೆಯನ್ನು ಏನು ಮಾಡೋಕೆ ಸಾಧ್ಯ ಆಗೋದಿಲ್ಲ. ಶಿವಸೇನೆ ಪಕ್ಷವನ್ನೇ ತಮ್ಮ ಕಂಟ್ರೋಲ್ಗೆ ತಗೋತಾರೆ. ಚುನಾವಣಾ ಆಯೋಗ ಕೂಡ ಏಕನಾಥ್ ಶಿಂದೆ ಬಣವೇ ನಿಜವಾದ ಶಿವಸೇನೆ ಎಂದು ರೆಕಗ್ನೈಸ್ ಮಾಡುತ್ತೆ. ಬಿಜೆಪಿ ಬೆಂಬಲದೊಂದಿಗೆ ಏಕನಾಥ್ ಶಿಂದೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗ್ತಾರೆ. ಮುಂದೆ ಎನ್ಸಿಪಿ ಪಕ್ಷದ ಅಜಿತ್ ಪವಾರ್ ಕೂಡ ಎನ್ಸಿಪಿ ಪಕ್ಷ ಒಡೆದು ಬೆಂಬಲಿಗರೊಂದಿಗೆ ಬಿಜೆಪಿ ಮೈತ್ರಿ ಸೇರಿಕೊಳ್ತಾರೆ. ಫಡ್ನವೀಸ್ ಹಾಗೂ ಅಜಿತ್ ಪವಾರ್ ಶಿಂದೆ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಗಳಾಗ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಎನ್ಸಿಪಿ, ಕಾಂಗ್ರೆಸ್, ಶಿವಸೇನೆ ಒಳಗೊಂಡ ಇಂಡಿಯಾ ಮೈತ್ರಿಕೂಟ ಹೆಚ್ಚು ಸ್ಥಾನ ಗೆದ್ದಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭಾ ಚುನಾವಣೆ ಕೂಡ ಇಂಡಿಯಾ ಮೈತ್ರಿಕೂಟ ಗೆಲ್ಲುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಬಿಜೆಪಿ ಮೈತ್ರಿಕೂಟ ಬಹುಮತ ಪಡೆದು ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ. ಫಡ್ನವೀಸ್ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿದ್ದಾರೆ. ಮಹಾರಾಷ್ಟ್ರಕ್ಕೆ ಮುಂಚೆ ಇದ್ದ ಬಾಂಬೆ ಪ್ರೆಸಿಡೆನ್ಸಿಗೆ ಇಬ್ಬರು ಪ್ರಧಾನಮಂತ್ರಿಗಳಾಗಿ ಹಾಗೂ ಮಹಾರಾಷ್ಟ್ರಕ್ಕೆ ಇಪ್ಪತ್ತೆರಡು ಜನರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಇಂದ ಹದಿನೇಳು ಜನ, ಶಿವಸೇನೆಯಿಂದ ನಾಲ್ಕು ಜನ, ಅರಸು ಕಾಂಗ್ರೆಸ್, ಸೋಷಿಯಲಿಸ್ಟ್ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳಿಂದ ಒಬ್ಬೊಬ್ಬರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಇನ್ನು ಮಹಾರಾಷ್ಟ್ರವನ್ನು ದೀರ್ಘಕಾಲ ಆಳಿದ ಮುಖ್ಯಮಂತ್ರಿ ಅಂದ್ರೆ ಅದು ವಸಂತರಾವ್ ನಾಯಕ್ರವರು. ಒಟ್ಟು ಹನ್ನೊಂದು ವರ್ಷ ಎಪ್ಪತ್ತೆಂಟು ದಿನ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿದ್ದರು. ಕಡಿಮೆ ಅವಧಿಗೆ ಮುಖ್ಯಮಂತ್ರಿ ಆದವರು ಪಿ ಕೆ ಸಾವಂತ್ ರವರು. ಕೇವಲ ಹತ್ತು ದಿನ ಮಾತ್ರ ಮುಖ್ಯಮಂತ್ರಿಯಾಗಿದ್ದರು. ಇನ್ನು ಮಹಾರಾಷ್ಟ್ರದಲ್ಲಿ ದೀರ್ಘಕಾಲ ಆಳಿದ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್. ಒಟ್ಟು ಅರವತ್ತು ವರ್ಷ ಮುನ್ನೂರ ಐವತ್ನಾಲ್ಕು ದಿನಗಳ ಕಾಲ ಆಳ್ವಿಕೆ ನಡೆಸಿದೆ. ಸೊ ಇದಾಗಿತ್ತು ಸ್ನೇಹಿತರೆ, ಮಹಾರಾಷ್ಟ್ರ ರಾಜ್ಯದ ರಾಜಕೀಯ ಇತಿಹಾಸ ಹಾಗೂ ಅಲ್ಲಿನ ಮುಖ್ಯಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.